ಎಲ್ಲರಿಗೂ ನಮಸ್ಕಾರ. ಇಡ್ಲಿ ತಿಂದರೆ ಕ್ಯಾನ್ಸರ್ ಬರುತ್ತೆ, ಕಲ್ಲಂಗಡಿ ತಿಂದರೆ ಹೊಟ್ಟೆ ಊತ ಬರುತ್ತೆ, ಎಣ್ಣೆಯಿಂದ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ತಿನ್ನೋದಾದರೂ ಏನು ತಿನ್ನಬೇಕು ಗುರು? ಪ್ರತಿದಿನ ಒಂದೊಂದು ಆಹಾರ ಪದಾರ್ಥಗಳು ಕಳಪೆ ಎಂದು ಆಹಾರ ಇಲಾಖೆ ವರದಿಯನ್ನು ಬಿಡುಗಡೆ ಮಾಡುತ್ತಿದೆ. ಇದರಿಂದ ಜನಸಾಮಾನ್ಯರು ಹೀಗೆ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನು ಬ್ಯಾನ್ ಮಾಡ್ತಾ ಹೋದರೆ ಒಟ್ಟಿಗೆ ಏನು ತಿನ್ನೋಣ ಗುರು ಅಂತ ಸಹಜವಾದ ಸಿಟ್ಟನ್ನು ಹೊರಹಾಕುತ್ತಿದ್ದಾರೆ. ಕಳೆದ ಒಂದು ವಾರದಿಂದ ರಾಜ್ಯದಲ್ಲಿ ಏನೊಂದು ಆಹಾರ ಇಲಾಖೆ ಏನಿದೆ, ಈ ಒಂದು ಇಲಾಖೆಯಿಂದ ತಿನ್ನೋ ಆಹಾರಕ್ಕೆಲ್ಲ ಬ್ರೇಕ್ ಹಾಕೋಕ್ಕೆ ಮುಂದಾಗಿದೆ. ಕಳೆದ ವರ್ಷ ನಿಮಗೆಲ್ಲ ತಿಳಿದಂತೆ gobi, kebab, cotton candy ban ಮಾಡಲು ಮಾತನಾಡಿತ್ತು. ಈಗ ನೋಡಿದರೆ ಇಡ್ಲಿ, ಕಲ್ಲಂಗಡಿ, ಬಟಾಣಿ, ಅಡುಗೆ ಎಣ್ಣೆ, ಹೋಳಿಗೆ, ಬೆಲ್ಲ ಹೀಗೆ ಸರದಿ ಮುಂದಾಗಿರತಕ್ಕಂಥದ್ದು. ಇದೇ ಒಂದು ಸರದಿ ಮುಂದುವರೆದಿದೆ. ಪ್ರತಿದಿನ ಒಂದೊಂದು ಆಹಾರ ಪದಾರ್ಥಗಳನ್ನು ಕಳಪೆ ಎಂದು ವರದಿ ಬಿಡುಗಡೆ ಮಾಡುತ್ತಿದೆ. ಇದರಿಂದ ಜನಸಾಮಾನ್ಯರು ಹೀಗೆ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನು ಬ್ಯಾನ್ ಮಾಡ್ತಾ ಹೋದರೆ ಹೊಟ್ಟೆಗೆ ಏನು ತಿನ್ನೋಣ ಗುರು ಅಂತ ಸಹಜವಾದ ಸಿಟ್ಟನ್ನು ಹೊರಹಾಕುತ್ತಿದ್ದಾರೆ. ಯಾಕಪ್ಪ ಅಂದರೆ ಜನಸಾಮಾನ್ಯರಿಗೆ ಮೊಟ್ಟ ಮೊದಲಿಗೆ ಒಂದು ಊಟಕ್ಕೆ ಇಡ್ಲಿಯನ್ನು ಭಾಳಷ್ಟು ಜನರು ಇಷ್ಟಪಡ್ತಾರೆ. ಆದರೆ ಈ ರೀತಿ ಎಲ್ಲವನ್ನ ಬ್ಯಾನ್ ಮಾಡಿದರೆ ನಾವು ಹೊಟ್ಟೆಗೆ ಏನು ತಿನ್ನೋಣ ಗುರು ಅಂತ ಒಂದು ಸಿಟ್ಟನ್ನು ಹೊರಹಾಕ್ತಿದ್ದಾರೆ. ಹೌದು, ಇತ್ತೀಚೆಗೆ ಒಂದು ರಾಸಾಯನಿಕ ಮತ್ತು ಕೃತಕ ಬಣ್ಣಗಳ ಬಳಕೆಯಿಂದಾಗಿ ಒಂದು ಗೋಬಿ ಮಂಚೂರಿಯನ್ನು ನಿಷೇಧಿಸಲಾಗಿತ್ತು. ಈಗ ಇಡ್ಲಿ ಪ್ರಿಯರಿಗೆ ಒಂದು ಆಘಾತಕಾರಿ ಸುದ್ದಿ ಎಂಬಂತೆ ಮೂವತ್ತೈದಕ್ಕೂ ಹೆಚ್ಚು ಒಂದು ಇಡ್ಲಿ ಸಾಂಬಾರುಗಳ ಮಾದರಿಗಳನ್ನು ಒಂದು ಅನಾರೋಗ್ಯಕರ ಎಂದು ಆಹಾರ ಇಲಾಖೆ ವರದಿ ಮಾಡಿದೆ. ಏನೊಂದು ಬೆಂಗಳೂರಿನ ಹಲವು ಹೋಟೆಲ್ಗಳಲ್ಲಿ, ಈಗ ಬೆಂಗಳೂರು ಅನ್ನೋದಕ್ಕಿಂತ ಭಾಳಷ್ಟು ಕಡೆ ಏನು ಮಾಡ್ತಾರಪ್ಪ ಅಂದರೆ ಇಡ್ಲಿ ಬೇಯಿಸಲು ಒಂದು ಹತ್ತಿ ಬಟ್ಟೆಯನ್ನು ಬಳಸುವ ಬದಲು ಈ ಒಂದು ಪ್ಲಾಸ್ಟಿಕ್ ಹಾಳೆಯನ್ನು ಬಳಸಲಾಗ್ತಿದೆ. ಈ ಒಂದು ಬಿಸಿಗೆ ಒಂದು ಕರಗುವ ಒಂದು ಪ್ಲಾಸ್ಟಿಕ್ ಏನಿರುತ್ತೆ ಅದು ರಾಸಾಯನಿಕಗಳು ಆಹಾರದಲ್ಲಿ ಸೇರಿ ಕ್ಯಾನ್ಸರ್ಗೆ ಕಾರಣವಾಗಬಹುದೆಂದು ಈ ಒಂದು ತಜ್ಞರ ಅಭಿಪ್ರಾಯವಾಗಿ ಸಾರ್ವಜನಿಕರಿಗೆ ಎಚ್ಚರಿಸಿರ್ತಕ್ಕಂಥದ್ದು. ಅವ್ರು ಏನು ಮಾಡ್ತಾರೆ, ಈ ಒಂದು ಪ್ಲಾಸ್ಟಿಕ್ಕನ್ನು ಬಳಸ್ತಾರೆ. ಆದರೆ ಈ ಒಂದು ಪ್ಲಾಸ್ಟಿಕ್ ಬಳಸೋದ್ರಿಂದ ಎಲ್ಲರಿಗೂ ಏನೊಂದು ಬಡವರು ಬಗ್ಗರು ಏನು ಒಂದು ಇಡ್ಲಿಗಳನ್ನು ಸೇವಿಸಲು ಬರ್ತಾರೆ ಅವರಿಗೆಲ್ಲರಿಗೂ ಈ ಒಂದು ಅನಾರೋಗ್ಯಕ್ಕೆ ಈಡಾಗ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಏನು ಈ ರೀತಿ ಮಾಡ್ತಕ್ಕಂಥ ಹೋಟೆಲ್ನವ್ರು ಏನಿದ್ದಾರೆ, ಎಚ್ಚೆತ್ತಿಕೊಂಡು ಎಲ್ಲ ಒಂದು ಹತ್ತಿ ಬಟ್ಟೆಯಲ್ಲಿ ಬಟ್ಟೆಯನ್ನು ಯೂಸ್ ಮಾಡಿ ಇದರಿಂದ ಎಲ್ಲರಿಗೂ ಒಂದು ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಿಂದ ಅವರು ಈಗ ಇದೇ ರೀತಿ ಎಲ್ಲವನ್ನ ಬ್ಯಾನ್ ಮಾಡಿಕೊಂತ ಹೋದರೆ ಮುಂದೆ ಒಂದು ಭಾಳಷ್ಟು ಸಾರ್ವಜನಿಕರಿಗೆ ಭಾಳಷ್ಟು ತೊಂದರೆ ಆಗ್ತಕ್ಕಂಥದ್ದು. ನಿಮ್ಮ ಈ ಒಂದು ಬ್ಯಾನಿನ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.